ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಬನ್ನಿ ಇವಾಗ ಆಫೀಸ್ಗೆ ಹೋಗೋಣ. ಡೈಲಿ ಇದೇ ಹೇಳೋದಾಯ್ತು. ಸೊ ಇವತ್ತೆಲ್ಲ ವ್ಲಾಗ್ ಮಾಡೋಣ ಅಂತ ಇದ್ದೀನಿ, ನೋಡೋಣ, ಆದರೆ ಮಾಡೋಣ ಬನ್ನಿ. ಇವಾಗ ಬ್ರೇಕ್ಫಾಸ್ಟ್ ಮಾಡೋಕೆ ಹೋಗ್ಬೇಕು, ಬನ್ನಿ ಹೋಗೋಣ. ಅಜಯ್, ಕನ್ನಡದಲ್ಲಿ ಏನು ಬೇಕಾದ್ರೂ ಹೇಳ್ಬೋದು ನೀನು.
ಕನ್ನಡ ನನಗೆ ಕನ್ನಡ ಗೊತ್ತಿಲ್ಲ ಬ್ರೋ.
ನಮಸ್ಕಾರ ಎಲ್ಲರಿಗೂ.
ನಮಸ್ಕಾರ ಬೆಂಗಳೂರು. ಈ ಸಲ ಕಪ್ ನಮ್ದು.
ಓ ಆ ಕಪ್ಪು ಹೊಡೆದಾಯ್ತು ಬಿಡು.
ಬಕ್ನ ಇಲ್ಲ ಇದು.
ಬರ್ತ್ಡೇ ಸೆಲೆಬ್ರೇಷನ್ ಆಫ್ ರೋಹಿತ್ ಅಲ್ಲ, ರೋಹಿತ್ ಮತ್ತೆ ಸರಿ ಕನ್ಫ್ಯೂಷನ್ ಆಗ್ಬಿಟ್ಟೈತೆ ಅಂದ್ಬಿಡ್ತಾರಲ್ಲಪ್ಪ. ಎಲ್ಲ ಸಾಕು.
ನನ್ನೇನು ತೋರಿಸ್ತೀಯ ಅಲ್ಲಿ?
ಗೈಸ್, ಇವಾಗ ಹೆವಿ ಮಳೆ ಬರ್ತದೆ, ಅದಕ್ಕೆ ನಾವು ಬೇಗನೆ ಹೋಗ್ಬೇಕಂತ ಹೋಗ್ತಾ ಇದ್ದೀವಿ. ಇವಾಗ ಒಂದು 10 ಮಿನಿಟ್ಸಲ್ಲಿ ಮಳೆ ಸ್ಟಾರ್ಟ್ ಆಗುತ್ತೆ, ಅದಕ್ಕಿಂತ ಮುಂಚೆ ರೂಮ್ ಸೇರ್ಕೊಂಡ್ರೆ ಒಳ್ಳೇದು. ಓ, ಆಗಲೇ ಜೋರಾಗ್ತಾ ಇದೆ.
ಆಗ್ಲೇ ಸ್ಟಾರ್ಟ್ ಆಗೈತಿ.
ಬನ್ನಿ ಇವಾಗ ಡೈರೆಕ್ಟ್ ರೂಮಲ್ಲಿ ಹೋಗಿ ಸಿಗ್ತೀನಿ. ಬೇಕಲ್ಲ ಇರ್ತಿರ್ತಾರ ಯಾರು. ಫ್ರಂಟಲ್ಲಿ ನೋಡಿ ಈ ಥರ ವ್ಯೂ ಇದೆ. ಅಯ್ಯಯ್ಯೋ, ಬನ್ನಿ ಬನ್ನಿ ಡೈರೆಕ್ಟ್ ಹೋಗೋಣ ಬನ್ನಿ ಗೈಸ್. ಇವಾಗ ರಾತ್ರಿ ಊಟಕ್ಕೆ ಹೋಗಿ ಬರೋಣ, ಏನಿದೆ ಗೊತ್ತಿಲ್ಲ.
Bro bottle bottle
bottle guys, chapati ಮಾಡಿದರೆ ಚಪಾತಿ ತಿಂತಾ ಇದ್ದೀವಿ. ಇದಾದ್ಮೇಲೆ ರೈಸ್. ಸೊ ಇವಾಗ ಹಂಗೆ ವಾಕಿಂಗ್ ಬಂದಿದ್ದೀವಿ. ಈ ವಾಕಿಂಗ್ ಕಂಪ್ಲೀಟ್ ಆದಮೇಲೆ ನಿಮ್ಗೊಂದು ಸಿನಿಮ್ಯಾಟಿಕ್ ವಿಡಿಯೋ ತೋರಿಸ್ತೀನಿ. ಸ್ವಲ್ಪ ಸಿನಿಮ್ಯಾಟಿಕ್ ಶಾರ್ಟ್ಸ್ ತೆಗಿಯೋಣ ಅಂತಿದ್ದೀನಿ. ಸೊ ಬನ್ನಿ ಏನಾಗುತ್ತೆ ನೋಡೋಣ. ಅದಾದ್ಮೇಲೆ ಲಾಸ್ಟಿಗೆ ಸಿನಿಮ್ಯಾಟಿಕ್ ಬಂತು. ಗೈಸ್, ಇವಾಗ ಹಂಗೆ ಸುಮ್ಮನೆ ಒಂದು iPhone 17 ನೋಡೋಣ ಅಂತ ಹೋಗ್ತಾ ಇದ್ದೀವಿ, ಬನ್ನಿ. ನಾನು ಹಂಗೆ ಮಾಡಿದ್ರೆ ವೀಡಿಯೋ ನಿಮ್ಗೆ ವಾಯ್ಸೇ ಕೇಳಿಸ್ತಿಲ್ಲ, ಅದಕ್ಕೆ ಹಿಂಗೆ ಮಾಡ್ತಾಯಿದ್ದೀನಿ. ಇವಾಗ iPhone 17 ನೋಡೋಣ ಅಂತ. ಇಲ್ಲೆಲ್ಲ ಇದೆಯಾ ಗೊತ್ತಿಲ್ಲ ಡೆಮೋ. ಇಲ್ಲೇ ತಾನೇ ನೋಡೋದು? ಹಾಂ, ಇಲ್ಲೇನಾ? ಚಲೋ, ಕ್ಲೋಸ್ ಮಾಡೋಕ್ಕಿಂತ ಮುಂಚೆ ಹೋಗಿ ನೋಡ್ಕೊಂಡು ಬರೋಣ ಹೆಂಗೈತೆ ಅಂತ. ಸ್ಟಾರ್ಟ್ ಆಗಿದೆ ಹಂಗಿಟ್ಕೊ.
ಓ ಓ.
ವೈರ್ ಎಲ್ಲ ಸ್ಮಾಲ್ ಇದೆ, ಕೆಳಗಡೆಯಿಂದ ನೋಡಿ, ಎಲ್ಲ ಮೇಲೆ ಎತ್ಬೇಡಿ, ಸ್ಲಿಪ್ ಆಗುತ್ತೆ. ಹೊಸ ಫೋನ್.
ಫೋಕಸ್ ಐತಿಲ್ಲ ಬಿಡು ಮಂಜ.
ಸೊ ಗೈಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಸಿನಿಮ್ಯಾಟಿಕ್ಸ್ ಹೆಂಗನ್ಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಬಗ್ಗೆ ನನಗೆ ಗೊತ್ತಿಲ್ಲ, ಬಟ್ ಸಿನಿಮ್ಯಾಟಿಕ್ಸ್ ಏನು ಹಾಕಿದ್ನಲ್ಲ ಕ್ಲಿಪ್ಸ್, ಅದು ಹೆಂಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.